ಲಕ್ಷ್ಮೀಪುರದಲ್ಲಿ ನೂತನ ಪೆಟ್ರೋಲ್ ಬಂಕ್ ಮತ್ತು ಸರ್ವಿಸ್ ಸ್ಟೇಷನ್ ಉದ್ಘಾಟನಾ ಕಾರ್ಯಕ್ರಮ. ಬೆಂಗಳೂರು ಉತ್ತರ ತಾಲೂಕು ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಯ ಲಕ್ಷ್ಮೀಪುರದಲ್ಲಿ ಇಂದು ನೂತನ ನಿಶಿತಾ ಪೆಟ್ರೋಲ್ ಬಂಕ್ ಮತ್ತು ಸರ್ವಿಸ್ ಸ್ಟೇಷನ್ ಅನ್ನ ಐಒಸಿಎಲ್ ಜನರಲ್ ಮ್ಯಾನೇಜರ್ ಜಯರಾಮ್ ಅವರು ಇಂದು ಉದ್ಘಾಟನೆ ಮಾಡಿದರು. ಬೆಳಗ್ಗೆಯಿಂದಲೇ ನೂತನ ಸರ್ವಿಸ್ ಸ್ಟೇಷನ್ನಲ್ಲಿ ಹೋಮ ಹವನಗಳನ್ನು ನೆರವೇರಿಸಲಾಯಿತು ಮತ್ತು ಕಾರ್ಯಕ್ರಮಕ್ಕೆ ಆಪ್ತರಿಗಷ್ಟೇ ಆಹ್ವಾನವನ್ನ ನೀಡಲಾಯಿತು. ನಿಶಿತಾ ಸರ್ವಿಸ್ ಸ್ಟೇಷನ್ನ ಮಾಲೀಕರಾದ ಡಾಕ್ಟರ್ ನಿಶಿತಾ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಬಹುದಿನಗಳಿಂದ ಇಲ್ಲೊಂದು ಪೆಟ್ರೋಲ್ ಪಂಪ್ ಮತ್ತು ಸರ್ವಿಸ್ ಸ್ಟೇಷನ್ ನಿರ್ಮಿಸಬೇಕೆಂದು ಬಹುಜನರ ಬೇಡಿಕೆಯಾಗಿದ್ದು, ಜನರ ಒತ್ತಾಸೆಯಂತೆ ನಾವು ಇಲ್ಲಿ ಸರ್ವಿಸ್ ಸ್ಟೇಷನ್ ಅನ್ನ ನಿರ್ಮಿಸಿದ್ದೇವೆ ಮತ್ತು ನಿಶಿತಾ ಫೌಂಡೇಶನ್ ವತಿಯಿಂದ ಸರ್ವಿಸ್ ಸ್ಟೇಷನ್ನಿಂದ ಬಂದ 1% ಹಣವನ್ನ ಬಡ ಮಕ್ಕಳ ಓದಿಗಾಗಿ ಖರ್ಚು ಮಾಡಲಾಗುವುದು ಮತ್ತು ವೃದ್ಧರಿಗೆ ಸಹಾಯ ತಿಳಿಸಿದರು. ನಿಶಿತಾ ಸರ್ವಿಸ್ ಸ್ಟೇಷನ್ ಮಾಲೀಕರಾದ ಡಾಕ್ಟರ್ ನಿಶಿತಾ ಹಾಗೂ ಐಒಸಿಎಲ್ ಜನರಲ್ ಮ್ಯಾನೇಜರ್ ಜಯರಾಮ್, ಚಿಕ್ಕಬಳ್ಳಾಪುರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ರಾಮಲಿಂಗಯ್ಯ ಹಾಗೂ ಕಾಂಟ್ರಾಕ್ಟರ್ ಶಿವಣ್ಣ ಮತ್ತು ಕೋಲಾರ ಜಿಲ್ಲಾ ಬಿಜೆಪಿ ರೈತ ಮೋರ್ಚಾ ನಂಜೇಶ್ ರೆಡ್ಡಿ ಉಪಸ್ಥಿತರಿದ್ದರು.
ಈ ಸಂದರ್ಭದಲ್ಲಿ ನನಗೆ ಬಹಳ ಖುಷಿ ಆಗ್ತಾರೆ. ಆಕ್ಚುಲಿ ಇದು ನಮಗೆ 4-5 ಇಯರ್ಸ್ ಬ್ಯಾಕೇ ನಮಗೆ ಅಲಾಟ್ ಆಗಿತ್ತು. ಕಾರಣಾಂತರಗಳಿಂದ ನಾನು ಇದನ್ನ ಪೆಟ್ರೋಲ್ ಬಂಕ್ ಮಾಡಕ್ಕಾಗಿರ್ಲಿಲ್ಲ. ಆದ್ರೆ ಬಹಳ ಜನರು ಇಲ್ಲಿ ತುಂಬಾ ಡಿಸ್ಟೆನ್ಸ್ ವರ್ಗೂ ಪೆಟ್ರೋಲ್ ಬಂಕ್ ಇಲ್ಲ, ಬಹಳ ನಮ್ಗೆ ಉಪಯೋಗ ಆಗತ್ತೆ ಅಂತ ಹೇಳ್ತಾ ಇದ್ರು. ಆಕ್ಚುಲಿ ನಾನು ಫಸ್ಟ್ ಬೇಡ ಮಾಡೋದು ಇದು, ಯಾಕೆಂದ್ರೆ ಕಮರ್ಷಿಯಲ್ ಪ್ರಾಪರ್ಟಿ ನನಗೆ ಬೇಡ, ಇಲ್ಲಿ ಬಾಡಿಗೆ ಹೆಚ್ಚು ನಾನು ದುಡ್ಕೋಬಹುದೇನೋ ಅನ್ನೋ ಅಂತ ಆಲೋಚನೆ ಕೂಡ ಮಾಡಿದೆ. ಯಾವಾಗ ಎಲ್ಲಾ ಜನರು ಕೂಡ ಒಂದು ಆಟೋ ಡ್ರೈವರ್ಗಳಾಗಿರ್ಬೋದು, ಬೈಕ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಮೇಡಮ್ ಇದು ನಮ್ಗೆ ಅಷ್ಟು ಡಿಸ್ಟೆನ್ಸ್ ಎಷ್ಟು ಡಿಸ್ಟೆನ್ಸ್ ನಮ್ಗೆ ಬಹಳ ತೊಂದರೆ ಆಗತ್ತೆ, ನೀವು ಒಂದು ಸಹಾಯ ಮಾಡ್ದಂಗೆ ಆಗತ್ತೆ ನಮ್ಗೆಲ್ಲರಿಗೂ ಇಲ್ಲೊಂದು ಪೆಟ್ರೋಲ್ ಬಂಕ್ ಮಾಡಿದ್ರೆ ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಬಂದಾಗೆಲ್ಲ ನನ್ನ ಮನವಿ ಮಾಡುವಂಥದ್ದು ಮಾಡ್ತಾ ಇದ್ರು. ಆಗ ನಂಗೆ ಒಂದೇ ಅನ್ಸಿದ್ದು ಏನಂತ ಅಂತಂದ್ರೆ, ಎಲ್ಲರೂ ಏನೇನೋ ಸೇವೆ ಮಾಡ್ತಾರೆ, ಅಟ್ಲೀಸ್ಟ್ ನನ್ನ ಕೈಲಾಗಿದ್ದು ಎಲ್ಲ ಮಧ್ಯದಲ್ಲಿ ಗಾಡಿ ನಿಂತೋಗುವಂಥವ್ರಿಗೋ ಏನೋ ಅರ್ಧ ರಾತ್ರಿಯಲ್ಲಿ ಹೋಗುವಂಥವ್ರಿಗೆ 24/7 ನಾನು ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ರೆ ಸಹಾಯ ಆಗುವಂಥದ್ದಾಗತ್ತೆ. ಎಲ್ಲರಿಗೋಸ್ಕರ ನನ್ನ ಏನೋ ಒಂದು ದುಡಿಮೆನೋ ಕಮರ್ಷಿಯಲ್ ಆಗಿ ಥಿಂಕ್ ಮಾಡೋದು ಬೇಡ, ನನ್ಗೆ ಯಾವಾಗಲೂ ಏನಾದರೂ ಸಮಾಜಕ್ಕೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು
ನಾನು ನಂಜೇಶ್ ರೆಡ್ಡಿ ಅಂತ ಅಡ್ವೊಕೇಟು, ಹಾಗೇನೆ ಬಿಜೆಪಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಇಲ್ಲಿ ಈ ಭಾಗದಲ್ಲಿ ಪೆಟ್ರೋಲ್ ಬಂಕ್ ಮಾಡುವಂಥ ಅವಶ್ಯಕತೆ ಇತ್ತು, ಜನರಿಗೆ ತುಂಬ ನಿರೀಕ್ಷೆ ಇತ್ತು, ಅವ್ರು ಬಯಸ್ತಾ ಇದ್ರು. ಹಾಗೇನೆ ನಾವು ಒಂದು ಒಳ್ಳೆ ಉದ್ದೇಶದಿಂದ ನಮ್ಮ ಸಹೋದರಿ ಇವತ್ತು ಇಲ್ಲಿ ನಿಶ್ಚಿತ ಸರ್ವಿಸ್ ಸ್ಟೇಷನ್ ಮಾಡಿದ್ದೀವಿ. ಇದುವರೆಗೂ ಕೂಡ ನಾವು ಹೇಳ್ತಾ ಇದ್ರು, ಬರೀ ಇದೊಂದು ಕಮರ್ಷಿಯಲ್ ಮೋಟಿವ್ ಅಲ್ಲಿ ಮಾಡಿರುವಂಥದ್ದಲ್ಲ, ನಿಜವಾಗ್ಲೂ ಸರ್ವೀಸು ಮಾಡಬೇಕು ಅಂತ ಹೇಳ್ಬಿಟ್ಟು ಹೆಸರು ಕೂಡ ಸರ್ವಿಸ್ ಸ್ಟೇಷನ್ ಅಂತ ಮಾಡಿದ್ದೀವಿ. ಇದರಲ್ಲಿ ಬರುವಂಥ ಒಂದು ಲಾಭಾಂಶದಲ್ಲಿ ಏನಾದರೂ ಸಾಮಾಜಿಕ ಪರವಾದಂತಹ ಕಾರ್ಯಕ್ರಮಗಳು ನಿಜವಾಗ್ಲೂ ಅವಶ್ಯಕತೆ ಇರುವಂಥ ಜನರಿಗೆ ಒಳ್ಳೇದು ಮಾಡುವಂಥ ಪ್ರಯತ್ನವನ್ನ ಮಾಡ್ತೀವಿ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದು ಶುಭ ಹಾರೈಸಿದ್ದೀರಾ. ಹಾಗೇನೆ ಇಲ್ಲಿ ಮುಂದೆ ಈ ಒಂದು ಪವರ್ ಸ್ಟೇಷನ್, ಇದು ಸರ್ವಿಸ್ ಸ್ಟೇಷನ್ ಏನು ನಮ್ಮ ಸಹೋದರಿಯವರು ಶುರು ಮಾಡಿದ್ದಾರೆ, ಅದಕ್ಕೆ ಯಶಸ್ಸು ಸಿಗಲಿ ಅಂತ ಹೇಳಿಬಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ಅವ್ರಿಗೂ ಶುಭ ಹಾರೈಸ್ತೇನೆ.
Thank you sir.